ಸರ್, ಈಗ Kamala Haasan ಹೇಳೋದು ಇದೇನು ಫಿಲ್ಮ್ ಪ್ರಮೋಷನ್ ಗಿಮಿಕ್ ಅಂತ ಅಥವಾ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದು, ಪ್ರಮೋಷನ್ ಪುಕ್ಸಟೆ ಪ್ರಮೋಷನ್ ಆ ತರದ ಅಂತ?
ಅಲ್ಲ, ಇತ್ತೀಚೆಗೆ ಅದು ನಡಿಬಹುದೇನೋ, ಆದರೆ ಒಂದು ಭಾಷೆ ಬಗ್ಗೆ ಮಾತಾಡುವಷ್ಟು ಮಟ್ಟಕ್ಕೆ ಆ ಹೀನ ಸ್ಥಿತಿಗೆ ಒಬ್ಬ ನಟ Kamala Haasan ಅಂತ ನಟ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸರ್, Shivarajkumar ಅವ್ರನ್ನ ಭೇಟಿ ಮಾಡ್ತೀರಾ ಸರ್?
ನೋಡೋಣ, ಮಾತಾಡ್ತೀನಿ, ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ, ಅವ್ರಿಗೆ ಹೇಳ್ತೀನಿ ನಾನು ಒಂದಷ್ಟು ಕನ್ನಡದ ಭಾಷೆಯ ಇತಿಹಾಸದ ಪುಸ್ತಕ ಮತ್ತು ವಿಚಾರಗಳನ್ನು ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀನಿ. ನಮಸ್ತೆ ಎಲ್ಲರಿಗೂ.
ಸರ್, ಈಗ Kamala Haasan ಹೇಳೋದು ಇದೇನು ಫಿಲ್ಮ್ ಪ್ರಮೋಷನ್ ಗಿಮಿಕ್ ಅಂತ ಅಥವಾ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದು, ಪ್ರಮೋಷನ್ ಪುಕ್ಸಟೆ ಪ್ರಮೋಷನ್ ಆ ತರದ ಅಂತ?
ಅಲ್ಲ, ಇತ್ತೀಚೆಗೆ ಅದು ನಡಿಬಹುದೇನೋ, ಆದರೆ ಒಂದು ಭಾಷೆ ಬಗ್ಗೆ ಮಾತಾಡುವಷ್ಟು ಮಟ್ಟಕ್ಕೆ ಆ ಹೀನ ಸ್ಥಿತಿಗೆ ಒಬ್ಬ ನಟ Kamala Haasan ಅಂತ ನಟ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸರ್, Shivarajkumar ಅವ್ರನ್ನ ಭೇಟಿ ಮಾಡ್ತೀರಾ ಸರ್?
ನೋಡೋಣ, ಮಾತಾಡ್ತೀನಿ, ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ, ಅವ್ರಿಗೆ ಹೇಳ್ತೀನಿ ನಾನು ಒಂದಷ್ಟು ಕನ್ನಡದ ಭಾಷೆಯ ಇತಿಹಾಸದ ಪುಸ್ತಕ ಮತ್ತು ವಿಚಾರಗಳನ್ನು ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀನಿ. ನಮಸ್ತೆ ಎಲ್ಲರಿಗೂ.
ಸರ್, ಈಗ Kamala Haasan ಹೇಳೋದು ಇದೇನು ಫಿಲ್ಮ್ ಪ್ರಮೋಷನ್ ಗಿಮಿಕ್ ಅಂತ ಅಥವಾ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದು, ಪ್ರಮೋಷನ್ ಪುಕ್ಸಟೆ ಪ್ರಮೋಷನ್ ಆ ತರದ ಅಂತ?
ಅಲ್ಲ, ಇತ್ತೀಚೆಗೆ ಅದು ನಡಿಬಹುದೇನೋ, ಆದರೆ ಒಂದು ಭಾಷೆ ಬಗ್ಗೆ ಮಾತಾಡುವಷ್ಟು ಮಟ್ಟಕ್ಕೆ ಆ ಹೀನ ಸ್ಥಿತಿಗೆ ಒಬ್ಬ ನಟ Kamala Haasan ಅಂತ ನಟ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸರ್, Shivarajkumar ಅವ್ರನ್ನ ಭೇಟಿ ಮಾಡ್ತೀರಾ ಸರ್?
ನೋಡೋಣ, ಮಾತಾಡ್ತೀನಿ, ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ, ಅವ್ರಿಗೆ ಹೇಳ್ತೀನಿ ನಾನು ಒಂದಷ್ಟು ಕನ್ನಡದ ಭಾಷೆಯ ಇತಿಹಾಸದ ಪುಸ್ತಕ ಮತ್ತು ವಿಚಾರಗಳನ್ನು ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀನಿ. ನಮಸ್ತೆ ಎಲ್ಲರಿಗೂ.